Saint Paul Gospel ಚಾನಲ್ನ ಎಲ್ಲ ವೀಕ್ಷಕರೇ ಹಾಗೂ ನನ್ನೆಲ್ಲ ಸಹೋದರ ಸಹೋದರಿಯರೇ, ಇವತ್ತು ತಮ್ಮೆಲ್ಲರೊಂದಿಗೆ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕೆ ಇಚ್ಛಿಸುತ್ತೇನೆ. ಅದೇನಂತಂದರೆ, ಸುಮಾರು ಆರು ತಿಂಗಳುಗಳ ಕೆಳಗೆ ಅಂತ್ಯಕಾಲದ ಪ್ರಕಟಣೆಗಳು ಎಂದು ಭಾರತ ದೇಶದ ಮೇಲೆ ಯುದ್ಧಗಳು ನಡೆಯುವ ಸಾಧ್ಯತೆಗಳಿದೆ ಎಂದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಈ ವಿಡಿಯೋ ಶೀರ್ಷಿಕೆ ಅಥವಾ ಟೈಟಲ್ ಅಂತ್ಯಕಾಲದ ಪ್ರಕಟಣೆಗಳು. ಆರು ತಿಂಗಳ ಕೆಳಗೆ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಈ ವಿಡಿಯೋದಲ್ಲಿರುವಂಥ ವಿಶೇಷವಾದ ಮಾಹಿತಿ ಏನಂತಂದರೆ, ಆರು ತಿಂಗಳ ಕೆಳಗೇ ದೇವರು ನನಗೆ ಕನಸಿನ ಮೂಲಕ ತಿಳಿಸಿದರು, ಭಾರತ ದೇಶದ ಮೇಲೆ ಯುದ್ಧಗಳು ನಡೆಯುತ್ತವೆ ಎಂದು. ಅದನ್ನು ಪ್ರವಾದನೆಯಾಗಿ ನುಡಿಯಲು ತಿಳಿಸಿದರು. ಅದೇ ರೀತಿಯಾಗಿ ನಾನು ಪ್ರವಾದನೆಯಾಗಿ ನುಡಿದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಯೇಸುಸ್ವಾಮಿ ಹೇಳಿದ ಹಾಗೆಯೇ, ನನಗೆ ಕನಸಿನಲ್ಲಿ ತಿಳಿಸಿದ ಹಾಗೆಯೇ ಈಗ ಭಾರತ ದೇಶದ ಮೇಲೆ ಯುದ್ಧ ನಡೀತಾ ಇದೆ. ಅದನ್ನು ನಾವು ಆ ವಿಡಿಯೋವನ್ನು ಮತ್ತೊಂದು ಸಲ ಈಗ ವೀಕ್ಷಿಸೋಣ.
ನನಗೊಂದು ಕನಸು ಬಿತ್ತು. ಆ ಕನಸಲ್ಲಿ ಆಕಾಶದಿಂದ ಬೆಂಕಿ ಬೀಳ್ತಾ ಇದೆ, ಆ ರೀತಿಯಾದಂಥ ಒಂದು ಕನಸು. ಬಟ್ ಅದು ಯಾವ ಸ್ಥಳ ಅಂತ ದೇವರು ನನಗೆ ತೋರಿಸಿಕೊಟ್ಟಿಲ್ಲ. ಅದಾದ ನಂತರ ಹಲವಾರು ದಿನಗಳಾದ ನಂತರ ಮತ್ತೊಂದು ಕನಸು ಬಿತ್ತು. ಆ ಕನಸಿನಲ್ಲಿ ಸಹ ಆಕಾಶದಿಂದ ಬೆಂಕಿ ಬೀಳ್ತಾ ಇದೆ. ಅಂದರೆ ಯುದ್ಧಗಳು ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ವೆಪನ್ಸ್ ಯೂಸ್ ಮಾಡಿದಾಗ ಆ ವೆಪನ್ಸ್ ಮೂಲಕ ಹೇಗೆ ಬೆಂಕಿ ಬೀಳುತ್ತೆ, ಆ ರೀತಿಯಾದಂಥ ಒಂದು ಬೆಂಕಿ ಅಂತ ನನಗೆ ಆ ರೀತಿಯಾಗಿ ಕಾಣಿಸ್ತು. ಸೊ ಈ ರೀತಿಯಾದ ಬೆಂಕಿ ಬೀಳುವಂಥ ಸಂದರ್ಭದಲ್ಲಿ ನಾನು ರೋಡ್ನಲ್ಲಿ ವೆಹಿಕಲಲ್ಲಿ ಹೋಗ್ತಾ ಇದ್ದೇನೆ. ಆದರೆ ರೋಡ್ನಲ್ಲಿ ಹಲವಾರು ಜನರು ಅದು ಬೀಳೋದನ್ನು ನೋಡಿ ಒಂದು ಕಡೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಯಾರೂ ಹೋಗ್ತಾ ಇಲ್ಲ. ಎಲ್ಲರೂ ನನ್ನ ನೋಡಿ ಕೂಗ್ತಾ ಇದ್ದಾರೆ, ನೋಡು ಮೇಲೆ ನೋಡು, ಬೆಂಕಿ ಬೀಳ್ತಾ ಇದೆ, ಹೋಗಬೇಡ ಅಂತ. ಆದರೆ ನಾನು ಅದನ್ನು ಯಾವುದನ್ನು ಲೆಕ್ಕಿಸದೆ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ನನ್ನ ಮುಂದೆ ಮುಂದೆ ಬೀಳುತ್ತೆ, ಆದರೆ ಅದು ನನ್ನ ಮೇಲೆ ಬಿದ್ದಿಲ್ಲ. ನಾನು ಹಾಗೆ ನಮ್ಮ ಮನೇನ ಸೇರಿಕೊಂಡೆ. ಆ ರೀತಿಯಾದಂಥ ಒಂದು ಕನಸು. ಅದಾದ ನಂತರ ಮತ್ತೆ ಸ್ವಲ್ಪ ದಿನಗಳ ನಂತರ ಮತ್ತೆ ಮೂರನೇ ಕನಸು ಬಿತ್ತು. ಏನಂದರೆ ಆ ಕನಸಿನಲ್ಲಿ ಎಲ್ಲ ಕತ್ತಲೆ ಆವರಿಸ್ಕೊಂಡ್ಬಿಟ್ಟಿದೆ. ಸೊ ಅಂಥ ಸಂದರ್ಭದಲ್ಲಿ ನಾನು ದೇವರಿಗೆ ಸ್ವಲ್ಪ ಸಮಯವನ್ನು ಕೇಳ್ತಾ ಇದ್ದೇನೆ, ದೇವರೇ ನನಗೆ ಇನ್ನು ಸ್ವಲ್ಪ ಸಮಯ ಕೊಡ್ರಿ, ನಾನು ಅಂತ ಕೇಳ್ತಾ ಇದ್ದೀನಿ. ಸೊ ಅದಾದ ನಂತರ ನನ್ನ ಹಿಂದೆ ಸ್ವಲ್ಪ ಜನ ಬರ್ತಾ ಇದ್ದಾರೆ, ಅವ್ರನ್ನ ನಾನು ಕರ್ಕೊಂಡು ಒಂದು ಸ್ಥಳಕ್ಕೆ ಹೋದ ನಂತರ ಮತ್ತೆ ಆಕಾಶದಿಂದ ಒಂದು ಅನೌನ್ಸ್ಮೆಂಟ್ ಆಯಿತು. ಅನೌನ್ಸ್ಮೆಂಟ್ ಆಗಿದ ತಕ್ಷಣ ಮತ್ತೆ ಆಕಾಶದಿಂದ ಬೆಂಕಿ ಬೀಳೋ ಥರ ಕನಸು ಕಂಡೆ. ಸೊ ಈ ಮೂರು ಕನಸಿಗೆ ಮೂರು ರೀತಿಯಾದಂಥ ಅರ್ಥಗಳಿವೆ. ಸೊ ಅದು ನನಗೆ ಈಗ ನನಗೆ ದೇವರು ಅದನ್ನು ತಿಳಿಸಿಕೊಟ್ರು. ಸೊ ಮೊದಲನೇ ಕನಸು, ಇಷ್ಟು ಕನಸುಗಳು ನನಗೆ ಬಿದ್ದ ಮೇಲೆ ನಾನು ಏನೋ ದೇವರೆಲ್ಲೋ ಏನೋ ಆಗ್ತಾ ಇದೆ ಅಂತ ಅಷ್ಟೇ ಪ್ರೇಯರ್ ಮಾಡ್ತಾ ಇದ್ದೆ. ಬಟ್ ಇದು ಪರ್ಟಿಕ್ಯುಲರ್ ಆಗಿ ಏನು ಯಾಕೆ ಅಂತ ನನಗೇನು ಗೊತ್ತಿದ್ದಿಲ್ಲ. ಆದರೆ ಈ ಕನಸುಗಳೆಲ್ಲ ಬಿದ್ದ ಮೇಲೆ ನನಗೆ ನಮ್ಮ ಫ್ರೆಂಡ್ ಒಬ್ರು, ಅವ್ರಿಗೆ ನಾನು ಮೊದಲೇ ಹೇಳಿದ್ದೆ, ನನಗೆ ಈ ರೀತಿಯಾಗಿ ಆಕಾಶದಿಂದ ಬೆಂಕಿ ಬೀಳೋ ಥರ ಕನಸು ನನಗೆ ಕಂಡೆ ಅಂತ ಹಲವಾರು ದಿನಗಳ ಹಿಂದೆ ಹೇಳಿದ್ದೆ. ಅವರು ರೀಸೆಂಟಾಗಿ ಈಗ ಇಸ್ರಾಯೇಲ್ ದೇಶದ ಮೇಲೆ ದಾಳಿ ನಡೀತಾ ಇದೆ ಅಲ್ಲ, ಆಕಾಶದಿಂದ ಬೆಂಕಿ ಬೀಳ್ತಾ ಇದೆ ಬಹಳ ರಭಸವಾಗಿ, ಹಲವಾರು ವೆಪನ್ಸ್ನ ಯೂಸ್ ಮಾಡಿ, ರಾಕೆಟ್ಸ್ನ ಯೂಸ್ ಮಾಡಿ ಅದು ಬೆಂಕಿ ಬೀಳ್ತಾ ಇದೆ. ಸೊ ಆ ಥರ ಒಂದು ವಿಡಿಯೋ ನೋಡಿದ್ರು. ಆ ವಿಡಿಯೋ ನೋಡಿದಾಗ ಅವ್ರ ಜೊತೆಗೆ ದೇವರು ಮಾತಾಡಿದ್ರಂತೆ. ಸೊ ನಿನ್ನ ಫ್ರೆಂಡ್ ಅನಿತಾ ಅವ್ರಿಗೆ ನನ್ನ ಕನಸು ಮೊದಲೇ ತಿಳಿಸಿದೆಲ್ಲ ಅದೇ ರೀತಿ ನೋಡಿ ಈಗ ನಡೀತಾ ಇದೆ ಅಂತ. ಸೊ ದೇವ್ರವ್ರ ಜೊತೆ ಮಾತಾಡಿದ ಮೇಲೆ ಅವ್ರು ನನಗೆ ಮತ್ತೆ ಕಾಲ್ ಮಾಡಿ ಹೇಳಿದರು, ಈ ರೀತಿಯಾಗಿ ನೀನು ಹೇಳಿದ್ದೆಲ್ಲ ಕನಸು, ಅದು ನಾನೀಗ ವಿಡಿಯೋದಲ್ಲಿ ನೋಡಿದೆ, ನೋಡಿದಾಗ ದೇವರು ನನಗೆ ಮಾತಾಡಿದರು, ನೆನಪು ಮಾಡಿದರು, ನಿನಗೆ ಬಿದ್ದಂಥ ಕನಸು ಈಗ ನೆರವೇರ್ತಿದೆ ಅಂತ ಹೇಳಿದರು ಅಂತ ಹೇಳಿದರು. ಸೊ ಇದು ಮೊದಲನೇ ಕನಸಿನ ಒಂದು ಅರ್ಥ. ಈಗ ಎರಡನೇ ಕನಸಿಗೆ ನಾವು ಹೋಗೋಣ. ಎರಡನೇ ಕನಸು ಏನಂತಂದ್ರೆ ನಾನಿರುವಂಥ ಸ್ಥಳವನ್ನು ಸೂಚಿಸ್ತಾ ಇದೆ. ಸೊ ಇದರ ಸೂಚನೆ ಏನಾಗಿದೆ ಅಂತಂದ್ರೆ ನಮ್ಮ ಭಾರತ ದೇಶದ ಮೇಲೆ ಕೂಡ ದಾಳಿ ನಡೀಲಿಕ್ಕೆ ಸಾಧ್ಯತೆಗಳು ಇದೆ ಅಂತ ಈ ಒಂದು ಕನಸು ಸೂಚಿಸ್ತಾ ಇದೆ. ಅಂದ್ರೆ ಥರ್ಡ್ ವರ್ಲ್ಡ್ ವಾರ್ ಆಗುವಂಥ ಸಂಭವನೀಯತೆಗಳು ಇದೆ ಅಂತ ಈ ಕನಸು ನಮಗೆ ಸೂಚನೆ ನೀಡ್ತಾ ಇದೆ. ಸೊ ಕೊನೆಯದಾಗಿ ಮೂರನೇ ಕನಸು ಅದೇನಂತಂದ್ರೆ ಲೋಕ ಎಲ್ಲ ಕತ್ತಲೆ ತುಂಬಿಕೊಂಡಿದೆ. ಅಂದ್ರೆ ದೇವರು ಬರುವಂತ ದಿನಗಳು ತುಂಬಾ ಹತ್ತಿರದಲ್ಲಿ ಇದೆ. ಸೊ ಆ ಸಂದರ್ಭದಲ್ಲಿ ನಾನು ಕೆಲವೊಬ್ಬರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆದ ನಂತರ ಆಕಾಶದಿಂದ ಒಂದು ಪ್ರಕಟಣೆ ಪ್ರಕಟಣೆ ಆಗಿದ ತಕ್ಷಣ ಮತ್ತೆ ಆಕಾಶದಿಂದ ಅಗ್ನಿ ಜ್ವಾಲೆಗಳು ಬೀಳ್ತಾ ಇದೆ. ಕೊನೆಯ ಒಂದು ಕನಸು ದೇವರು ಬರುವಂತ ದಿನಗಳು ತುಂಬಾ ಹತ್ತಿರದಲ್ಲಿದೆ ಅಂತ ಸೂಚಿಸ್ತಾ ಇದೆ.
ಈ ವಿಡಿಯೋ ವೀಕ್ಷಿಸ್ತಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೂ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಭಾರತ ದೇಶಕ್ಕಾಗಿ ದಯವಿಟ್ಟು ಪ್ರಾರ್ಥಿಸಿರಿ. ನಮ್ಮ ದೇಶದ ಮೇಲೆ ಯಾವುದೇ ದಾಳಿಗಳು ನಡೆಯದ ಹಾಗೆ, ಮೂರನೇ ಪ್ರಪಂಚ ಯುದ್ಧ ನಡೆಯದ ಹಾಗೆ ಈ ವಿಷಯಕ್ಕಾಗಿ ಪ್ರಾರ್ಥಿಸಿರಿ. ಹಾಗೂ ದೇವರ ಬರವಣಿಗೆ ತುಂಬ ಹತ್ತಿರದಲ್ಲಿದೆ. ಸೊ ದೇವರಿಗಾಗಿ ನಾವೆಲ್ಲರೂ ದೇವರ ರಾಜ್ಯಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ, ಇತರರನ್ನು ಕೂಡ ಸಿದ್ಧಪಡಿಸೋಣ.